ವೈದ್ಯಗೆ ಕಿರುಕುಳ ಕೊಟ್ರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಪ್ರೀತಿ ಹೆಸರಲ್ಲಿ ನಂಬಿಸಿ ಹಣ ಪಡೆದು ಉಲ್ಟಾ ಹೊಡೆದಂತಹ ಆರೋಪ ಕೇಳಿಬರ್ತಾ ಇದೆ. ನಗ್ನ ಫೋಟೋ ಕಳಿಸುವಂತೆ ವೈದ್ಯಗೆ ಕೇಳಿದಂತೆ ಪಿಎಸ್ಐ. ಬಸವನಗುಡಿ ಪಿಎಸ್ಐ ರಾಜ್ಕುಮಾರ್ ಜೋಡಟ್ಟಿ ವಿರುದ್ಧ ಕೇಳಿಬಂದಂತಹ ದೂರಿದು. ಪೊಲೀಸ್ ಕಮಿಷನರ್ಗೆ ಖಾಸಗಿ ಆಸ್ಪತ್ರೆಯ ವೈದ್ಯ ಈಗ ದೂರು ಕೊಟ್ಟಿದ್ದಾರೆ. 2020ರಲ್ಲಿ ಫೇಸ್ಬುಕ್ನಲ್ಲಿ ಯುವತಿಗೆ ಪರಿಚಯವಾಗ್ತಾರೆ ಪಿಎಸ್ಐ. 2020ರಲ್ಲಿ ಪೊಲೀಸ್ ಅಕಾಡೆಮಿ ಟ್ರೈನಿಂಗ್ನಲ್ಲಿದ್ದಂತಹ ಈ ರಾಜ್ಕುಮಾರ್ ಮೊದಲು ಸ್ನೇಹ, ನಂತರ ಪರಸ್ಪರ ಪ್ರೀತಿಯಲ್ಲಿ ಬೀಳ್ತಾರೆ ಪಿಎಸ್ಐ ಮತ್ತು ಆ ವೈದ್ಯೆ. ವೈದ್ಯೆಯಿಂದ ಹಂತ ಹಂತವಾಗಿ 1,71,000 ರೂಪಾಯಿ ಹಣ ಪಡೆದಿರ್ತಾರೆ ಪಿಎಸ್ಐ. ನಂತರ ಇತ್ತೀಚೆಗೆ ನಗ್ನ ಫೋಟೋ ಕಳಿಸುವಂತೆ ಕಿರುಕುಳ ಕೊಟ್ಟಿದ್ದಾರೆ ಎನ್ನುವ ಆರೋಪ ಆ ವೈದ್ಯೆ ಮಾಡ್ತಿದ್ದಾರೆ. ನಗ್ನ ಫೋಟೋ ಕಳಿಸೋದಕ್ಕೆ ನಿರಾಕರಿಸಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರ. ವೈದ್ಯೆಯ ಕಾಲ್ ರೆಕಾರ್ಡ್ ಇಟ್ಕೊಂಡು ಕಿರುಕುಳ ಕೊಡ್ತಾ ಇದ್ದಾರೆ ಎನ್ನುವ ಆರೋಪ. ನೊಂದ ವೈದ್ಯೆ ಪೊಲೀಸ್ ಕಮಿಷನರ್ ದಯಾನಂದ್ ಅವರಿಗೆ ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್, ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಪಿಎಸ್ಐ ವಿರುದ್ಧ ಬಹಳ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಆ ವೈದ್ಯ ಕೊಟ್ಟಂತಹ ದೂರಲ್ಲಿ ಏನಿದೆ, ಯಾವಾಗಲಿಂದ ನಡೆದಂತಹ ಕಿರುಕುಳ ಇದು?
ಪ್ರತಿಮಾ, ಒಂದು 2020ರಲ್ಲಿ ಏನು ಮೈಸೂರಿನಲ್ಲಿ ವ್ಯಾಸಂಗವನ್ನ ಮಾಡ್ತಿದ್ದಂತ ಸಂದರ್ಭದಲ್ಲಿ ಈತ ಅಂದ್ರೆ ಏನಿದ್ದಾರೆ ರಾಜ್ಕುಮಾರ್ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಈತ ಅಲ್ಲಿ ಟ್ರೈನಿಂಗಿಗೆ ಹೋಗ್ತಾ ಇದ್ದ. ಆ ವೇಳೆಗೆ ಫೇಸ್ಬುಕ್ ನಲ್ಲಿ ಪರಿಚಯ ಆಗಿರ್ತಾನೆ. ಫೇಸ್ಬುಕ್ ನಲ್ಲಿ ಪರಿಚಯ ಆಗಿ ನಂತರ ನಂಬರ್ ಅನ್ನ ಪಡ್ಕೊಂಡಿರ್ತಾನೆ ಅಂತ ಹೇಳಿ ದೂರನ್ನ ಕೊಟ್ಟಿರ್ತಕ್ಕಂಥ. ಈ ದೂರಿನಲ್ಲಿ ಏನು ರಾಜ್ಕುಮಾರ್ ವಿರುದ್ಧ ಅಂದ್ರೆ 1.71 ಅಂದ್ರೆ 1,71,000 ಹಣವನ್ನ ನನ್ನಿಂದ ಪಡ್ಕೊಂಡಿದ್ದಾನೆ. ಇದಾದ ನಂತರ ಹಂತ ಹಂತವಾಗಿ ಕಿರುಕುಳವನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನಗ್ನ ಫೋಟೋಗಳನ್ನ ಕಳಿಸುವಂತೆ ನನಗೆ ಮೆಸೇಜ್ ಮಾಡ್ತಿದ್ದ, ಮತ್ತೆ ಆ ವಿಡಿಯೋ ಕಾಲನ್ನ ಮಾಡ್ತಿದ್ದ ಅಂತೇಳಿ ಈಗ ಆ ದೂರನ್ನ ಏನು ಕಮಿಷನರ್ ದಯಾನಂದ್ಗೆ ಕೊಟ್ಟಿರ್ತಕ್ಕಂಥ. ಸದ್ಯ ಘಟನೆ ಸಂಬಂಧ ಹನುಮಂತನಗರ ಪೊಲೀಸ್ ಠಾಣೆಗೂ ಕೂಡ ಈಗ ಏನೋ ಒಂದು ಮಾಹಿತಿಯನ್ನ ಈ ಮೇಲನ್ನ ರವಾನೆ ಮಾಡಿರ್ತಕ್ಕಂಥದ್ದು. ಸದ್ಯ ಈ ಹಿನ್ನೆಲೆಯಲ್ಲಿ ವಿಚಾರಣೆ ಮಾಡುವಂತೆ ಈಗ ಪೊಲೀಸರಿಗೆ ತಾಕೀತನ್ನ ಮಾಡಲಾಗಿದೆ. ಸದ್ಯ ಯಾರು ದೂರನ್ನ ಕೊಟ್ಟಿದ್ರು ಆ ದೂರಿನ ಸಂಬಂಧ ಏನಿದೆ ಆ ಫ್ಯಾಮಿಲಿಯನ್ನ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿರ್ತಕ್ಕಂಥದ್ದು. ಸದ್ಯ ಸಬ್ ಇನ್ಸ್ಪೆಕ್ಟರ್ ಕೂಡ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬರುವಂತೆ ಸೂಚಿಸಿರ್ತಕ್ಕಂಥದ್ದು. ಪ್ರತಿಮಾ.
Thank you ಮಂಜು ತಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.